ನಮಸ್ಕಾರ ನನ್ನ ಪ್ರೇಕ್ಷಕ ಬಿಂದುಗಳೇ, ಇವತ್ತು ಒಂದು ವಿಡಿಯೋ ಮುಖಾಂತರ ಮತ್ತೆ ನಿಮ್ಮ ಜೊತೆ ಕೂಡುವಂತಹ ಸನ್ನಿವೇಶ. ಶಾರ್ಟ್ ವಿಡಿಯೋ ಬಗ್ಗೆ ಇವತ್ತಿನ ವಿಡಿಯೋ ಇರೋದು. ಬನ್ನಿ ಹಾಗಾದರೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅವರೆಲ್ಲರೂ ನನ್ನ ಚಾನಲನ್ನು ಕನೆಕ್ಟ್ ಮಾಡಿಕೊಂಡು, ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಮತ್ತು ಆಲ್ರೆಡಿ ನನ್ನ ಚಾನಲನ್ನೆಲ್ಲ ಕಲೆಕ್ಟ್ ಇದ್ದವರಿಗೆ, ಸಬ್ಸ್ಕ್ರೈಬ್ ಇದ್ದವರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡ್ಕೊಳ್ತಾ ಹೋಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳೋದ್ರ ಜೊತೆಗೆ ಇವತ್ತು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಪ್ರೇಕ್ಷಕ ಬಿಂದುಗಳೇ ಬನ್ನಿ, ಬಹಳಷ್ಟು ಟೈಮ್ ತಗೊಳ್ಳೋದೇ ಬೇಡ, ಶುರು ಮಾಡೇ ಬಿಡೋಣ. ಯಾರೆಲ್ಲರೂ ಈಗ ಶಾರ್ಟ್ ವಿಡಿಯೋಗಳನ್ನು ಹಾಕ್ತಾ ಇದ್ದೀರಿ ವಿಡಿಯೋ ಯೂಟ್ಯೂಬ್ನಲ್ಲಿ, ಅದು ಮಿನಿಮಮ್ ಆಗಿ ನೀವು ಒಂದು 15 ಸೆಕೆಂಡಿಂದಾಗಿರುತ್ತೆ, ಇಲ್ಲ 30 ಸೆಕೆಂಡು, ಲಾಸ್ಟ್ ಲಾಸ್ಟ್ 60 ಸೆಕೆಂಡ್ ಅಲ್ವಾ. ಆದರೆ ಈಗ ನಿಮಗೆ 3 ನಿಮಿಷದ ಶಾರ್ಟ್ ವಿಡಿಯೋ ಹಾಕಲಿಕ್ಕೆ ಪರ್ಮಿಷನ್ ಇದೆ, ಯೂಟ್ಯೂಬಿಂದ ಇದರ ಅಪ್ಡೇಟ್ ಬಂದಿದೆ. ಆದರೆ ಇದಕ್ಕೆ ಒಂದಿಷ್ಟು ಕಂಡೀಷನ್ಗಳು ಬೇರೆ ಬೇರೆ ಥರದಲ್ಲಿದ್ದಾವೆ. ಕಂಡೀಷನ್ ಏನು, ಅದು ಎಲ್ಲಿ ಹೋಗಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದು. ಇದು ಯಾರಿಗೆಲ್ಲ ಉಪಯೋಗ ಅನ್ನೋದನ್ನು ಕೂಡ ಹೇಳ್ತೀನಿ. ಶಾರ್ಟ್ ವಿಡಿಯೋ ಮಾಡುವಂಥವ್ರು ಭಾಳಷ್ಟು ಜನ ವೈರಲ್ ಆಗ್ತವೆ, ಕನೆಕ್ಟ್ ಸಬ್ಸ್ಕ್ರೈಬ್ ಸಿಗ್ತವೆ, ಅದೆಲ್ಲ ಓಕೆ. ಆದರೆ 3 ನಿಮಿಷದ ವಿಡಿಯೋ ಮಾಡೋದ್ರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಈ ಹಾಡುಗಳನ್ನು ಮತ್ತು ಹಾಡು ಹೇಳೋರಾಗಲಿ, ಭರತನಾಟ್ಯವನ್ನು ಮಾಡುವಂಥವರಾಗಲಿ, ಅಥವಾ ಇನ್ನೂ ಯಾವುದೋ ಒಂದು ನಾಟಕದ ಡೈಲಾಗನ್ನು 3 ನಿಮಿಷದವರೆಗೆ ಹೇಳುವಂತಹ ಡೈಲಾಗಿನ ಪಬ್ಲಿಕ್ಕನ್ನು ಮಾಡ್ಕೊಳ್ಳೋದಾಗಲಿ, ವೈರಲ್ ಮಾಡ್ಕೊಳ್ಳೋದಾಗಲಿ, ಮತ್ತು ಅಡುಗೆಯ ರೆಸಿಪಿಯನ್ನು ಮಾಡುವಂಥ ಯಾವ್ಯಾವ ಚಾನಲ್ಗಳಿದ್ದಾವೆ, ಅವೆಲ್ಲವೂ ತಮ್ಮ ಒರಿಜಿನಲ್ ಉದ್ದದ ಶೇಪ್ನಲ್ಲಿ, ಈಗ ನಾನು ಏನು ವಿಡಿಯೋ ಮಾಡ್ತಿದ್ದೀನಿ ಈ ಶೇಪ್ನಲ್ಲೂ ಕೂಡ ಶೂಟಿಂಗ್ ಮಾಡ್ಕೊಳ್ಳೋದ್ರ ಜೊತೆಗೆ ಉದ್ದದ ಶೇಪ್ನಲ್ಲಿ, ಮೊಬೈಲ್ ಯಾವ ಥರ ಇರುತ್ತಲ್ವ, ನಾವು ಮಾತಾಡುವ ಲೆವೆಲ್ನಲ್ಲಿ ಇರುತ್ತೆ, ಆ ಶೇಪ್ನಲ್ಲೂ 1 ನಿಮಿಷ 3 ನಿಮಿಷದಲ್ಲಿ ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡುವಂತಹ ಈಗ ಬಹಳಷ್ಟು ಒಳ್ಳೆಯದಾಗತ್ತೆ. ಆದರೆ ಇದು ಸಾಧ್ಯನಾ ಅಂತ? ಹೌದು, ಸಾಧ್ಯ. ಇದನ್ನು ಮಾಡಬೇಕು ಎಲ್ಲಿ ಅಂತ ಹೇಳಿದ್ರೆ, ನೀವು ಡೈರೆಕ್ಟ್ ಯೂಟ್ಯೂಬ್ನಲ್ಲಿ ಹೋಗಿ ಇದನ್ನು ಹಾಕಲಿಕ್ಕೆ ಆಗಲ್ಲ, ಅಂದರೆ ಡೈರೆಕ್ಟಾಗಿ ಅಪ್ಲೋಡ್ ಆಪ್ಷನ್ನಲ್ಲಿ ಸಿಗಲ್ಲ. ನೀವು ಈಗ ಹೇಗೆ ನಾನು ಶೂಟಿಂಗ್ ಮಾಡ್ತಾಯಿದ್ದೀನಿ ಉದ್ದದ ಶೇಪ್ನಲ್ಲಿ, ಅದೇ ರೀತಿ 3 ನಿಮಿಷ ಉದ್ದದ ಶೇಪ್ನಲ್ಲಿ ನೀವು ಒಂದು ಶೂಟ್ ಮಾಡಬೇಕಾಗತ್ತೆ. ಉದಾಹರಣೆಗೆ ಒಂದು ಹಾಡನ್ನು ಪ್ಲೇ ಮಾಡಿಕೊಂಡು ನೋ ಕಾಪಿರೈಟ್ ಇರುವಂಥದ್ದು, ಅದಕ್ಕೆ ಕಂಡೀಷನ್ ಅಪ್ಲೈ ನನಗೆ ಅಷ್ಟು ಕ್ಲೀನಾಗಿ ಗೊತ್ತಿಲ್ಲ. ಈಗ ಇರುವಂತಹ ಯೂಟ್ಯೂಬ್ನಲ್ಲಿ ಇರುವಂತಹ ಒಂದಿಷ್ಟು ಹಾಡುಗಳಿದಾವಲ್ವ, ಅಂದರೆ ಈಗ ನಾವು ಶಾರ್ಟ್ ವಿಡಿಯೋಗೆ ಯಾವ್ಯಾವ ಹಾಡುಗಳು ಬರ್ತಿದ್ದಾವೆ, ಆ ಹಾಡುಗಳನ್ನು ಕಾಪಿನ ಮತ್ತೊಂದು ಮೊಬೈಲ್ನಲ್ಲಿ ಪ್ಲೇ ಆಗಿಟ್ಟುಕೊಂಡು ಅದಕ್ಕೆ 3 ನಿಮಿಷದ ಒಳಗೆ ಶುರು ಮಾಡಿ ಎಂಡನ್ನು 3 ನಿಮಿಷದಲ್ಲಿ ಮುಗಿಸ್ಬಿಡಬೇಕು. ಆ ಲೆಕ್ಕದಲ್ಲಿ ಅದನ್ನು ಶೂಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಅದು ವಿಡಿಯೋ ವರ್ಷನ್ನಲ್ಲೇ ಅಪ್ಲೋಡ್ ಮಾಡಬೇಕು. ಶಾರ್ಟ್ನಲ್ಲಿ ನಿಮಗೆ ಅಪ್ಲೋಡ್ ತಗೊಳ್ಳೋದಿಲ್ಲ. ವಿಡಿಯೋ ಆಪ್ಷನ್ನಲ್ಲೇ ನೀವು ಅದನ್ನು ಅಪ್ಲೋಡ್ ಮಾಡಿದ್ರೆ ಅದು ಶಾರ್ಟ್ಗೆ ಅವರು ಶಾರ್ಟ್ ಲಿಸ್ಟಿಗೆ ಸೇರಿಸ್ತಾರೆ ಯೂಟ್ಯೂಬ್ನವರು. ನೀವು ಅಪ್ಲೋಡ್ ಮಾಡಬೇಕಾದ್ರೆ ಅದನ್ನು ನಾರ್ಮಲಾಗಿ ಅಪ್ಲೋಡ್ ಮಾಡಿದ್ರು 3 ನಿಮಿಷದ್ದನ್ನು ಸೇರಿಸ್ತಾರೆ. ಆದರೆ ಇದು ನೆನಪಿರಲಿ, 15 ಅಕ್ಟೋಬರ್ 2024ರ ಹಿಂದೆ ಯಾವೆಲ್ಲ ವೀಡಿಯೋಗಳು 3 ನಿಮಿಷದ್ದು ಅಥವಾ ಯಾವುದೇ ಇದ್ವೋ ಅವು ಶಾರ್ಟ್ ವೀಡಿಯೋಗೆ ಸೇರೋದಿಲ್ಲ. ಈಗ ಅದರ ನಂತರದಲ್ಲಿ ಯಾರು ಸೇರಿಸ್ತಿದ್ದಾರೆ, ಹಾಕ್ತಿದ್ದಾರೆ ಅಪ್ಲೋಡ್ಗೆ, ಯೂಟ್ಯೂಬೇ ಅದನ್ನು ತಗೊಂಡೋಗಿ ಶಾರ್ಟ್ ಲಿಸ್ಟ್ಗೆ ಸೇರಿಸತ್ತಂತೆ. ಆದರೆ ಒಂದಿಷ್ಟು ಜನರಿಗೆ ಅದರಲ್ಲೂ ಕೂಡ ಸಮಸ್ಯೆ ಇದೆ. ಅಲ್ಲಿ ಸೇರಿಸಲಿಕ್ಕೆ ಆ ಯೂಟ್ಯೂಬ್ ಒಂದಿಷ್ಟು ಜನರಿಗೆ ಸೇರಿಸಿಲ್ಲ, ಅಂದರೆ ಅದನ್ನು ದೊಡ್ಡ ವೀಡಿಯೋದಲ್ಲಿ ಲಿಸ್ಟ್ನಲ್ಲೇ ಇಟ್ಟಿದೆ ಹಾಕಿದವರಿಗೆ. ಕಾರಣ ಏನು ಅಂತೇಳಂದರೆ, ಯೂಟ್ಯೂಬು ಬಹಳಷ್ಟು ದೊಡ್ಡ ಗಾತ್ರದಲ್ಲಿ ಬೆಳೆದಿದೆ. ಈಗ ಒಂದು ಮನೆ ರಿಪೇರಿ ಅಂತ ಬಂದಾಗ ಮನೆಯಲ್ಲಿರೋರನ್ನ ಮತ್ತೊಂದು ಕಡೆಗೆ ಶಿಫ್ಟ್ ಮಾಡಿ ಅದನ್ನು ಅರ್ಜೆಂಟಾಗಿ ರಿಪೇರಿ ಮಾಡ್ಕೊಳ್ಬೋದು. ಆದರೆ ಯೂಟ್ಯೂಬ್ ಸಿಸ್ಟಮ್ ಏನಾಗಿದೆ ಅಂತೇಳಂದರೆ, ದಿನಕ್ಕೆ ಸಾವಿರಾರು ಹೊಸ ಚಾನಲ್ಗಳು ಶುರುವಾಗ್ತವೆ, ಹಾಗೆಯೇ ಅಪ್ಡೇಟ್ ಆಗಿರುವಂತಹ ಚಾನಲ್ಗಳು ಈಗ ಆಗ್ತಾ ಇದ್ದಾವೆ, ಜೊತೆಯಲ್ಲಿ ಮತ್ತೆ ಮೋನೋ ಚಾನಲ್ಗಳಿದ್ದಾವೆ. ಇವೆಲ್ಲವೂ ಸೇರಿಸಿದರೆ ಸುಮಾರು 1 ಕೋಟಿಯ ಮೇಲೆ ಚಾನಲ್ ಇದ್ದಾವೇನು. ಅವೆಲ್ಲವನ್ನು ಸೈಡಿಗೆ ಹಾಕಿಟ್ಟು ಅವರು ಅಪ್ಡೇಟ್ ಮಾಡಲಿಕ್ಕೆ ಆಗಲ್ಲ. ಹಾಗೆಯೇ ಒಂದು ದಿನದೋ ಅಥವಾ 4 ದಿನದ ಮಟ್ಟಿಗೆ ಎಲ್ಲದನ್ನು ನಿಲ್ಲಿಸಿಟ್ಟು ಅಪ್ಡೇಟ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗೇನಾದ್ರು ಆದರೆ ಕ್ರ್ಯಾಶ್ ಆಗೋಗತ್ತೆ ಯೂಟ್ಯೂಬ್. ಅದನ್ನು ರನ್ನಿಂಗ್ನಲ್ಲಿಟ್ಟೇ ಮಾಡಬೇಕು. ಹಾಗಾಗಿ ಒಂದಿಷ್ಟು ಜನರಿಗೆ ಈಗ ಮೆಸೇಜನ್ನು ಹಾಕಲಿಕ್ಕೆ ಆಗ್ತಿಲ್ಲ, ಕಮೆಂಟ್ನ ಕೊಡಲಿಕ್ಕೆ ಆಗ್ತಾಯಿಲ್ಲ, ಹಾಗೆಯೇ ಒಂದಿಷ್ಟು ಜನರಿಗೆ ಲೈವ್ ಆಪ್ಷನ್ನೇ ಬರ್ತಾಯಿಲ್ಲ, ಇನ್ನಿಷ್ಟು ಮತ್ತೊಂದಿಷ್ಟು ಜನರಿಗೆ ಬಹಳಷ್ಟು ಸಮಸ್ಯೆಗಳು ಆಗ್ತಿದ್ದಾವೆ. ಲೈವಲ್ಲಿ ಕಟ್ ಕಟ್ ಆಗುವಂಥದ್ದು, ಮತ್ತೊಂದಿಷ್ಟು ಸಮಸ್ಯೆಗಳು ಹುಟ್ಕೊಳ್ತಾ ಇದ್ದಾವೆ. ಮತ್ತೊಂದಿಷ್ಟು ಜನರಿಗೆ ಒಳ್ಳೆಯ ರೀತಿ WH ಸಿಗ್ತಾಯಿತ್ತು, ಅದು ಕೂಡ ಈಗ ಸಿಗ್ತಾ ಇಲ್ಲ. ಇದೆಲ್ಲದಕ್ಕೂ ಕಾರಣ YouTube ನಾರ್ಮಲಿ ಸ್ಲೋಲಿ ಸ್ಲೋಲಿ ಅಪ್ಡೇಟನ್ನು ಮಾಡ್ತಿದೆ, ಗ್ರೂಪ್ ಲೆಕ್ಕದಲ್ಲಿ ಮಾಡ್ತಾ ಇದೆ. ಇಷ್ಟಿಷ್ಟೇ ಇಷ್ಟಿಷ್ಟೇ ಚಾನಲ್ಗಳಿಗೆ ಅಪ್ಡೇಟ್ ಮಿಷನ್ಗಳನ್ನು ಕೊಟ್ಟು ಮುಗಿಸ್ಕೊಳ್ತಾ ಇದೆ. ಹಾಗಾಗಿ ಕಾಲಕ್ರಮೇಣ ಈ ಅಪ್ಡೇಟ್ಗಳು ಬರೋದು ಲೇಟ್ ಆಗ್ಬೋದು. ನನಗೆ ತಿಳಿದ ಹಾಗೆ ಅಪ್ಡೇಟ್ಗಳು ಬಹಳಷ್ಟು ಬರೋವಿವೆ. ನಾನು ಮಾತಾಡುವಂತಹ ಈ ಭಾಷೆಯಲ್ಲಿ, ನಾನೀಗ ನನ್ನ ಕನ್ನಡ ಕಸ್ತೂರಿ ಭಾಷೆ ಏನಿದೆ ನಂದು, ಈ ಭಾಷೆಯಲ್ಲಿ ನಾನು ಮಾತಾಡಿದ್ರೂ ಕೂಡ ಇದು ಮತ್ತೊಬ್ಬರಿಗೆ ನನ್ನ ತೆಮ್ನೆಲ್ಲನ್ನು ನೋಡಿಕೊಂಡು ಶಾರ್ಟ್ ಬಗ್ಗೆ ಹೇಳ್ತಿದ್ದಾರೆ ಇವರು ಯಾರೋ ನೋಡೋಣ ಅಂತ ಒಳಗೆ ಹೋದರೆ ಅವರಿಗೆ ಭಾಷೆ ಅರ್ಥ ಆಗೋದಿಲ್ಲ ಅಲ್ವಾ? ಆದರೆ ಯೂಟ್ಯೂಬ್ನ ಸೆಟ್ಟಿಂಗು ಅಂದರೆ ಪ್ಲೇ ಏನು ಪ್ಲೇ ಆಗ್ತಿರತ್ತೆ ವಿಡಿಯೋ, ಅದರ ಪಕ್ಕದಲ್ಲಿ ಒಂದು ಸೆಟ್ಟಿಂಗ್ ಆಪ್ಷನ್ ಬರುತ್ತೆ ಮುಂದೆ. ಅದನ್ನು ಟಚ್ ಮಾಡಿದಾಗ, ಉದಾಹರಣೆಗೆ ಈಗ ಮಹಾರಾಷ್ಟ್ರದಲ್ಲಿ ಯಾರಿಗೋ ನನ್ನ ವಿಡಿಯೋ ಇಷ್ಟ ಆಗಿದೆ, ಆದರೆ ಅವರು ತೆಮ್ನಲ್ಲಿ ಶಾರ್ಟ್ ಬಗ್ಗೆ ಹೇಳ್ತಿದ್ದಾರೆ ಇವರು, ನೋಡೋಣ ಅಂತ ತೆಮ್ನಲ್ಲಿ ಇಷ್ಟಪಟ್ಟು ಒಳಗೆ ಹೋದರೆ ಅವರಿಗೆ ಭಾಷೆ ಗೊತ್ತಾಗಲ್ಲ. ಆ ಟೈಮ್ನಲ್ಲಿ ಅವರು ಸೆಟ್ಟಿಂಗನ್ನು ಆಪ್ಷನ್ ಮಾಡಿಕೊಂಡು ತನ್ನ ಭಾಷೆ ಬರುತ್ತೆ, ಒಂದಿಷ್ಟು ಇಂಡಿಯಾದ ಒಂದಿಷ್ಟು ಭಾಷೆಗಳಲ್ಲಿ ಶೋ ಆಗ್ತವೆ. ಆ ಭಾಷೆಯಲ್ಲಿ ತನ್ನ ಭಾಷೆಯನ್ನು ಟಚ್ ಮಾಡಿಕೊಂಡು ಮಾತಾಡಿದ್ರೆ ನಾನು ಮಾತಾಡ್ತಿರುವಂತಹ ಈ ಭಾಷೆ AI ಮುಖಾಂತರ ಜನ್ರೇಟ್ ಆಗಿ ಆ ಮನುಷ್ಯನಿಗೆ ಅದು ಮರಾಠಿಯಲ್ಲಿ ಕನ್ವರ್ಟ್ ಆಗಿ ಕೇಳುತ್ತೆ. ಈ ಆಪ್ಷನ್ನು ಕೂಡ ಬರುತ್ತೆ ಇನ್ನು ಸ್ವಲ್ಪ ದಿನದಲ್ಲಿ. ಬಹಳಷ್ಟು ಅಪ್ಡೇಟ್ಗಳು ಕೂಡ ಆಗೋದ್ರಲ್ಲಿದ್ದಾವೆ. ಹಾಗಾಗಿ ಈಗ ಒಂದಿಷ್ಟು WH ಸಿಗೋದು ಕಮ್ಮಿ ಆಗ್ತಾ ಇದೆ, ಮತ್ತೊಂದಿಷ್ಟು ಕಮೆಂಟ್ ಆಗಲಿಕ್ಕೆ ಆಗ್ತಾಯಿಲ್ಲ, ಬ್ಲೂ ಕೊಟ್ಟರು ಬ್ಲೂ ಸರಿಯಾಗಿ ಮೂವ್ ವರ್ಕ್ ಆಗ್ತಿಲ್ಲ. ಇದೆಲ್ಲಕ್ಕೆ ಕಾರಣಕ್ಕೆ ಹೆದರಬೇಡಿ. ಆದರೆ ಶಾರ್ಟ್ ವಿಡಿಯೋನ 3 ನಿಮಿಷದನ್ನು ನೀವು ಬೇಕು ಅಂತಾದರೆ ಉದ್ದ ಆ್ಯಂಗಲ್ನಲ್ಲಿ 3 ನಿಮಿಷದಲ್ಲಿ, ಅಂದರೆ 1 ಸೆಕೆಂಡಿನಿಂದ ಹಿಡಿದು 3 ನಿಮಿಷದಲ್ಲಿ ಆ ವಿಡಿಯೋವನ್ನು ನೀವು ಪೂರ್ಣ ಮುಗಿಬೇಕು, ಆ ಲೆವೆಲ್ಲಿಗೆ ಟಚ್ ಮಾಡಿಕೊಂಡು ಮುಗಿಸ್ಕೊಂಡು ಅದನ್ನು ವಿಡಿಯೋನ ಅಪ್ಲೋಡ್ ಮಾಡಿ ಒಂದು ಸತಿ ನಿಮ್ಮ ಚಾನಲ್ನಲ್ಲಿ ನೋಡಿ. ಅದು ಶಾರ್ಟ್ ವಿಡಿಯೋಗೆ ಹೋಗುತ್ತೋ ಅಥವಾ ಫುಲ್ ದೊಡ್ಡ ವಿಡಿಯೋದಲ್ಲಿರುತ್ತೋ ನೋಡ್ಕೊಳ್ಳಿ. ದೊಡ್ಡ ವಿಡಿಯೋದಲ್ಲಿದ್ದರೆ ನೋ ಪ್ರಾಬ್ಲಮ್, ಡಿಲೀಟ್ ಮಾಡಲಿಕ್ಕೆ ಹೋಗಬೇಡಿ. ಕಾರಣಾಂತರದಿಂದ ಅದು ಆಮೇಲೆ ಶಾರ್ಟ್ ವಿಡಿಯೋ ಲಿಸ್ಟಿಗೆ ಹೋಗಿ ಸೇರ್ಬೋದು. ಜೊತೆಗೆ ಶಾರ್ಟ್ ವಿಡಿಯೋಗೆ ಹೋಗ್ತಾ ಇದೆ ಅಂತಂದರೆ ನೋ ಪ್ರಾಬ್ಲಮ್, ನಿಮಗೆ ಒಂದು ಆಪ್ಷನ್ ಸಿಕ್ಕ ಹಾಗೆ. ಹಾಗಾಗಿ ಈ ಒಂದು ಆಪ್ಷನನ್ನು ಸರಿಯಾಗಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಇದಾಗಿತ್ತು ಶಾರ್ಟ್ ಬಗ್ಗೆ ಒಂದು ವಿಡಿಯೋ. ನೆನಪಿಟ್ಕೊಳ್ಳಿ, 15 ಅಕ್ಟೋಬರ್ 2024ರ ಹಿಂದಿನ ವಿಡಿಯೋಗಳು ಯಾವ್ಯಾವೆಲ್ಲ ಅಪ್ಲೋಡ್ ಆಗಿದ್ದಾವೆ ಅವು ದೊಡ್ಡ ಲಿಸ್ಟ್ನಲ್ಲೇ ಇರ್ತವೆ, 3 ನಿಮಿಷದ ವಿಡಿಯೋ ಇದ್ದರೂ ಕೂಡ. ಆದರೆ 3 ನಿಮಿಷದ ಒಳಗಿನ ವಿಡಿಯೋ ಶಾರ್ಟ್ ಲಿಸ್ಟ್ಗೆ ಹೋಗ್ತವೆ ಅಂತ ಹೇಳ್ತಾ ಇದ್ದಾರೆ ಈಗ. ನನಗೆ ಇದು ಗೊತ್ತಿಲ್ಲ, ಉದ್ದದ ಶೇಪ್ನಲ್ಲಿ ರೆಕಾರ್ಡ್ ಮಾಡಿರುವಂಥ 3 ನಿಮಿಷದ ವಿಡಿಯೋ. ಆದರೆ ಅಡ್ಡದಲ್ಲಿ ಮಾಡಿದಂಥ 3 ನಿಮಿಷದ ವಿಡಿಯೋ ಶಾರ್ಟ್ ಲಿಸ್ಟ್ಗೆ ಹೋಗೋದಿಲ್ಲ. ಕ್ಯಾಟಗರಿ ನೆನ್ಪಿಟ್ಕೊಳ್ಳಿ, ಅಡ್ಡದಲ್ಲಿ ನಾವೇನು ಮೊಬೈಲ್ ಶೇಪ್ ಉದ್ದದಲ್ಲಿರುತ್ತಲ್ಲ, ಆ ಶೇಪ್ನಲ್ಲಿ ನಾವು 3 ನಿಮಿಷದ ವಿಡಿಯೋವನ್ನು ಮಾಡಿ ಹಾಕಿದ್ರೆ ಅದನ್ನು ಯೂಟ್ಯೂಬ್ ಟೀಮ್ ಶಾರ್ಟ್ ಲಿಸ್ಟಿಗೆ ಹೋಗಿ ಸೇರಿಸುತ್ತೆ ಅಂತ ನನಗೆ ತಿಳಿದಂತಹ ಅಪ್ಡೇಟ್ ಮಾಹಿತಿ. ಇದಾಗಿತ್ತು ಶಾರ್ಟ್ ವಿಡಿಯೋದ ಬಗ್ಗೆ ಒಂದು ಸಣ್ಣ ಡೀಟೇಲು. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ Kannada Kasturi KK bro ಕಡೆಯಿಂದ ಇಲ್ಲಿಗೆ ಇದನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದ ಮುಖಾಂತರ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.